ಅಂದರೆ ಮನುಷ್ಯನಿಗೆ ನಾಲೆಡ್ಜ್ ಅನ್ನತಕ್ಕಂಥದ್ದು ಇದೆಯಲ್ರಿ, ಅದು ಬದುಕಿನ ನಾಲೆಡ್ಜ್ ಬಂತೆ ಹೊರತು ಬದುಕುವ ಜ್ಞಾನ ಬರಲಿಲ್ಲ. ಹೊಟ್ಟೆಪಾಡಿಗಾಗಿ ಜ್ಞಾನ ಬಂತೆ ಹೊರತು ಜೀವನವನ್ನು ಕೊನೆಯವರೆಗೆ ಹ್ಯಾಪಿನೆಸ್ ಇಟ್ಕೊಳ್ಳುವ ಜ್ಞಾನ ಬರಲಿಲ್ಲ ಮನುಷ್ಯನಿಗೆ. ಹೊಟ್ಟೆಪಾಡಿನ ಜ್ಞಾನ ಬಂತು ಮನುಷ್ಯನಿಗೆ, ಸ್ಟೇಟಸ್ ಕಾಯಿಸಿಕೊಳ್ಳುವ ಜ್ಞಾನ ಬಂತು ಮನುಷ್ಯನಿಗೆ, ಇನ್ನೊಬ್ಬರ ಹೊಗಳಿಕೆಗಾಗಿ ಜ್ಞಾನ ಇಟ್ಟುಕೊಂಡ, ಇನ್ನೊಬ್ಬರ ಹೊಗಳಿಕೆಯಿಂದ ಬದುಕಬೇಕನ್ನತಕ್ಕಂಥ ಬಯಕೆಯನ್ನು ಇಟ್ಟುಕೊಂಡ ಹೊರತು ಮನುಷ್ಯ ತಾನು ಹೇಗೆ ಬದುಕಬೇಕನ್ನತಕ್ಕಂಥ ಆನಂದವನ್ನು ಕಳೆದುಕೊಂಡ ಈ ಜಗತ್ತಿನಲ್ಲಿ ಸಂಪೂರ್ಣವಾಗಿ ಕಳೆದುಕೊಂಡ ಅಂತ ಹೇಳ್ತೇವೆ ನೋಡ್ರಿ. ಏನು ಬಡತನ ಬಡತನ, ಈಗ ನೀವು ನೋಡಿರ್ಬೋದು, ಬಹಳ ಜನ ಹೇಳ್ತಿರ್ತೀರಿ. ನನ್ನ ಮೊನ್ನೆ ನನ್ನ ಹತ್ರ ಒಬ್ಬ ಬಂದಿದ್ರು, ಬಹಳ ಒಳ್ಳೆ ವಿದ್ಯಾರ್ಥಿ. ಅವ್ರ ತಂದೆ ಮಗನನ್ನ ಕರೆದುಕೊಂಡು ಬಂದಿದ್ದಾನೆ. ಕರೆದುಕೊಂಡು ಬಂದು ನನ್ನ ಹತ್ರ ಈಗ ನಿಲ್ಲಿಸಿದ್ದಾನೆ. ನಿಲ್ಲಿಸಿ ಏನು ಹೇಳ್ತಾ ಇದ್ದಾನೆ, ನಾನು ಬಹಳ ಬಡತನದಲ್ಲಿ ಓದಿದ್ದೇನೆ ಬುದ್ಧಿ, ನಾನು ಶಾಲೆಗೆ ಹೋಗುವಾಗ ಹರಿದು ಚಡ್ಡಿ ಹಾಕೊಂಡು ಹೋಗಿದ್ದೆ ಬುದ್ಧಿ, ನಾನು ಕಾಲೇಜಿಗೆ ಹೋಗುವಾಗ ಹರಿದು ಪ್ಯಾಂಟ್ ಹಾಕೊಂಡು ಹೋಗಿ ಬುದ್ಧಿ, ನಾನು ಬಡತನದಿಂದ ಓದಿ ನನ್ನ ಮಗನನ್ನ ಎಂ ಬಿ ಎ ಮಾಡಿದ್ದೇನೆ ಬುದ್ಧಿ, ಎಷ್ಟು ಬಡತನ ರೀ ಬುದ್ಧಿ, ಎಷ್ಟು ಕಷ್ಟದಿಂದ ನನ್ನ ಮಗನನ್ನ ಓದಿಸಿದ್ದೇನೆ, ಶಾಲೆಗೆ ಹೋಗುವಾಗ ನನಗೆ ಅಂಗಕ್ಕೆ ಬಟ್ಟೆ ಇರಲಿಲ್ಲ, ಬಡತನದಿಂದ ನನ್ನ ಮಗನನ್ನು ಓದಿಸಿದ್ದೇನೆ ಅಂತೇಳಿ ಮಗನನ್ನ ತೋರಿಸ್ತಾನೆ. ಮಗ ನನ್ನ ಎದುರಿಗೆ ನಿಂತಿದ್ದಾನೆ, ಇವನು ಹರಿದು ಚಡ್ಡಿ ಹಾಕೊಂಡು ಹೋಗಿ ತಂದೆ ವಿದ್ಯಾವಂತನಾಗಿ ಮಗನನ್ನ ಮಾಡಿದ್ದಾನೆ, ಆದರೆ ಮಗ ಹರಿದು ಜೀನ್ಸ್ ಪ್ಯಾಂಟ್ ಹಾಕೊಂಡು ನನ್ನ ಎದುರಿಗೆ ನಿಂತಿದ್ದಾನೆ. Six thousand rupees. What is the education? ಏನು ಬಡತನ? ಹರಿದೋಗಿರೋ ಬಟ್ಟೆನೇ ಬಡತನವ? ಹೇಳಿ ನೋಡೋಣ, ಹೇಳಿ ನೋಡೋಣ. ನೀವು ವಿಚಾರ ಮಾಡಿ ಸ್ವಲ್ಪ, ನೀವು ಅಬ್ಸರ್ವೇಷನ್ is the meditation, ಸೃಷ್ಟಿ ನೋಡ್ತಾ ಹೋಗ್ಬೇಕು ಅಲ್ವಾ? ಅಲ್ವಾ? ಹೇಳಿ ನೋಡೋಣ. ನೀವು ಹರಿದು ಜೀನ್ಸ್ ಪ್ಯಾಂಟ್ ಹಾಕೊಂಡು ಬಂದ್ರೆ ಇವತ್ತಿನ ದಿನಮಾನ ಕಾಲದಲ್ಲಿ it is fashion. What is the education? ಅದೇ ಹರಿದ ಪ್ಯಾಂಟು ನಿನ್ನ ಮಗನಿಗೆ ಅನ್ನ, ಅದೇ ಹರಿದ ಪ್ಯಾಂಟು ನಿನ್ನ ಮಗನಿಗೆ ಬದುಕು, ಅದೇ ಹರಿದ ಪ್ಯಾಂಟು ನಿನ್ನ ಮಗನಿಗೆ ಸ್ವಾಮಿಗಳು ಫ್ರೀ ಎಜುಕೇಶನ್, ಅದೇ ಹರಿದ ಪ್ಯಾಂಟು ನಿನ್ನ ಮಗನಿಗೆ ಉಚಿತ ಪ್ರಸಾದ ನಿಲಯದಲ್ಲಿ ಪ್ರಸಾದ ಅಲ್ವಾ? ನಾವುಗಳು ವಿದ್ಯಾವಂತರಾದವು, ಬುದ್ಧಿವಂತರಾದವು, ಕಾಕ್ರೇಟ್ ಟೀ ಶರ್ಟ್ ಹಾಕೋದು, ವುಡ್ಲ್ಯಾಂಡ್ ಶೂ ಹಾಕೋದು, ಜೀನ್ಸ್ ಪ್ಯಾಂಟ್ ಹಾಕೋದು, ರಾಯಲ್ ಎನ್ಫೀಲ್ಡ್ ಇಟ್ಕೊಂಡು, ಬಿ ಡಬ್ಲ್ಯೂ ಕಾರ್ ಇಟ್ಕೊಂಡು, ಕಾರ್ ಇಟ್ಕೊಂಡು ಕಾರಿಗೆ ಬೆಲೆ ಕಟ್ಟೋದು, ಆದರೆ ಕಾಲಿಗೆ ಬೆಲೆ ಕಟ್ಟಲಿಲ್ಲ ನಾವು ಈ ಜಗತ್ತಿನಲ್ಲಿ ಅಲ್ವಾ? ಮನೆಗೆ ಬೆಲೆ ಕಟ್ಟೋದು, ಈ ಮನೆಗೆ ಬೆಲೆ ಕಟ್ಟಲಿಲ್ಲ ನಾವು. ಹೊಲಕ್ಕೆ ಬೆಲೆ ಕಟ್ಟೋದು, ಆದರೆ ಅನ್ನಕ್ಕೆ ಬೆಲೆ ಕಟ್ಟಲಿಲ್ಲ ನಾವು ಈ ಜಗತ್ತಿನಲ್ಲಿ. ಯಾಕೆ ಸೋಲ್ತಾ ಇದ್ದೇವೆ? ಯಾಕೆ ನೋವು ಪಡ್ತಾ ಇದ್ದೇವೆ? ಯಾಕೆ ಮನೆಗಳಲ್ಲಿ ಅಶಾಂತಿಯ ವಾತಾವರಣಗಳನ್ನು ಕಾಣ್ತಾ ಇದ್ದೇವೆ? ಯಾಕೆ ವಯಸ್ಸಾದ ಮೇಲೆ ಮಕ್ಕಳು ನಮ್ಮ ಮಾತುಗಳನ್ನು ಕೇಳ್ತಾ ಇಲ್ಲ? ಯಾಕೆ ಈ ದೇಶದೊಳಗಡೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳಿರ್ತಕ್ಕಂಥ ಈ ದೇಶದೊಳಗಡೆ ಹದಿನೆಂಟು ಸಾವಿರ ವೃದ್ಧಾಶ್ರಮಗಳಾಯ್ತಲ್ಲ, ಯಾಕೆ?
ಹಾಗಾದರೆ ನಿಮ್ಮ ಉತ್ಪಾದನೆ ಎಲ್ಲಿಗೆ ಹೋಯಿತು? ನೀವು ಗಳಿಸಿದ ಹಣ ಯಾಕೆ ಹಿಂಗಾಗ್ತಾ ಇದೆ? ನಿಮ್ಮ ಬದುಕುಗಳನ್ನು ನಾವು ಯಾಕೆ ಈ ರೀತಿ ನಿರಾಶಾದಾಯಕ ಮಾಡ್ಕೊಳ್ತಾ ಇದ್ದೇವೆ? ಇದು ನಮ್ಮಲ್ಲಿ ದೊಡ್ಡ ಪ್ರಶ್ನೆ ಉತ್ಪತ್ತಿ ಆಗಬೇಕು. ಈ ಜಗತ್ತಿನೊಳಗಡೆ ಬಹಳ ದೊಡ್ಡ ಪ್ರಶ್ನೆ ಉತ್ಪತ್ತಿ ಆಗಬೇಕು. ನಾನು ಹೇಳಿದ್ನಲ್ಲ, ಆಧ್ಯಾತ್ಮ ಅನ್ನತಕ್ಕಂಥ ಎಡೆಯ ಕಡೆಗೆ ನೀವು ಹೋಗಬೇಕಿತ್ತಂದ್ರೆ, ಆಧ್ಯಾತ್ಮ ಅನ್ನತಕ್ಕಂಥ ವ್ಯವಸ್ಥೆಯ ಕಡೆಗೆ ನೀವು ಹೋಗ್ಬೇಕಿತ್ತಂದ್ರೆ, ಈ ಪೌರಾಣಿಕ ಕಲ್ಪನೆ ಶಿವನ ಒಂದು ಕಲ್ಪನೆ, ಯೋಗಿ ಶಿವನ ಒಂದು ದೈಹಿಕ ಯೋಗದ ಕಲ್ಪನೆ ಶಿವ. ಈ ದೇಹ ಚೆನ್ನಾಗಿರ್ತದೆ, ಬಹಳ ಚೆನ್ನಾಗಿರ್ತದೆ, ಇರಲಾರ್ದೆ ಇರ್ತದೆ ಇರಲ್ಲ. ನೀವು ಏನು ಬೇಕಾದ್ರೆ ಹಾಕ್ರಿ, ನೀವು ಎಷ್ಟು ಬೇಕಾದ್ರೆ ಪರ್ಫ್ಯೂಮ್ ಹಾಕ್ರಿ, ಎಂಥ ಬಟ್ಟೆ ಬೇಕಾದ್ರೆ ಹಾಕ್ರಿ, ಎಂಥ ಬ್ಯೂಟಿ ಪಾರ್ಲರ್ಗಾದ್ರೂ ಹೋಗ್ರಿ, ಏನು ಬೇಕಾದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಶೂ ತಗೊಂಡು ಬನ್ರಿ, ಆದ್ರೆ ಒಳಗಂತೂ ತರಕ್ಕಾಗಲ್ಲ ಅದನ್ನ, ಅಲ್ವಾ? ತರಕ್ಕಾಗೋದಿಲ್ಲಲ್ಲ. ನೀವು ಎಂಥ ಆಫ್ ಸಾಕ್ಸ್ ಹಾಕಿದ್ರು ಹೊರಗಡೆ ಇರ್ಬೇಕು. ಶೂ ಎದಕ್ಕೆ ಬೇಕಾಗಿದೆ? ಶುಗರ್ ಆದರೆ ತೊಂದರೆ, ಗ್ಯಾಂಗ್ರೀನ್ ಆಗಲಾರ್ದಕ್ಕೆ ಶೂ ಬೇಕಾಗಿದೆ ಅಂತ ಇಟ್ಕೊಳ್ಳೋದಪ್ಪ. ಅದಕ್ಕಿಂತ ಮೀರಿದ ಏನಿರ್ತದೆ ಜಗತ್ತಿನಲ್ಲಿ? ನಾವೆಲ್ಲರೂ ಒಂದು ಸಣ್ಣ ವಿಚಾರಧಾರೆಗಳಲ್ಲಿ ಸೋಲ್ತಾ ಇದ್ದೇವೆ. ಸಣ್ಣ ವಿಚಾರಧಾರೆಯಲ್ಲಿ ನಮ್ಮ ಬದುಕಿನೊಳಗಡೆ ಆಧ್ಯಾತ್ಮ ಅಂದರೆ ಏನು ಅಂತಂದರೆ, ನಾವು ದೇಹವನ್ನು ಬೆಳೆಸ್ತಾ ಇದ್ದೇವೆ, ಮನಸ್ಸನ್ನು ವಿಕಾರ ಮಾಡ್ತಾ ಇದ್ದೇವೆ, ಮನಸ್ಸಿಗೆ ಬೇಕಾದದನ್ನು ಖುಷಿ ಕೊಡಿಸ್ತಾ ಇದ್ದೇವೆ. ಕಣ್ಣುಗಳಿಗೆ ಟಿವಿ ಖುಷಿ ಕೊಡ್ತು, ಕಿವಿಗಳಿಗೆ ಹಾಡು ಖುಷಿ ಕೊಡ್ತು, ನಾಲಿಗೆಗೆ ರುಚಿಗಳು ಖುಷಿ ಕೊಡ್ತು, ಸ್ಪರ್ಶ ಜ್ಞಾನಕ್ಕೆ ದೈಹಿಕ ಸುಖ ಕೊಡ್ತು, ಊಟ ತಿಂಡಿಗಳಿಗೆ ಬೇಕಾದಷ್ಟು ವೈವಿಧ್ಯಮಯವಾದಂಥ ವಸ್ತುಗಳು ಈ ದೇಹದೊಳಗಡೆ ಪ್ರವೇಶವಾಯಿತು, ಆತ್ಮ ಕೆಟ್ಟು ನಷ್ಟವಾಯಿತು ನೋಡ, ಇದನ್ನಂಜಿ ಮರಳಿ ಜನ್ಮಕ್ಕೆ ಬರಲಾರನೆಯ ನಿಮ್ಮ ಮೊರಹೊಕ್ಕೆನೆಯ ಕಂಪೇಶ. ಇಲ್ಲಿ ಸಾಯ್ತಾ ಇರೋದು ನಿಮ್ಮೊಳಗಡೆ ಇರ್ತಕ್ಕಂಥ ಆತ್ಮ. ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತು ನೋಡ. ನಾವು ಏನ್ ಮಾಡ್ತಾ ಇದ್ದೇವೆ? ಗಿಡದಲ್ಲಿರುವ ಹೂವನ್ನ ನೋಡಿ ಆನಂದಿಸ್ತಾ ಇದ್ದೇವೆ, ಗಿಡದಲ್ಲಿರುವ ಎಲೆಯನ್ನ ನೋಡಿ ಆನಂದಿಸ್ತಾ ಇದ್ದೇವೆ, ಗಿಡದಲ್ಲಿರ್ತಕ್ಕಂಥ ಬಹಿರಂಗವಾದಂಥ ಗಿಡವನ್ನ ನೋಡಿ ಬಹಳ ಸಂತೋಷ ಪಡ್ತಾ ಇದ್ದೇವೆ. ಬೇರಿಗೆ ನೀರು ಹಾಕಿಲ್ಲ. ನಾವು ಮನೆಯ ಕಡೆಗೆ ನೋಡ್ತಾ ಇದ್ದೇವೆ, ಹೊಲದ ಕಡೆಗೆ ನೋಡ್ತಾ ಇದ್ದೇವೆ, ದೇಹದ ಕಡೆಗೆ ನೋಡ್ತಾ ಇದ್ದೇವೆ, ಕಣ್ಣಿನ ಕಡೆಗೆ ನೋಡ್ತಾ ಇದ್ದೇವೆ. ಆದರೆ ಒಳಗಿರುವ ಆತ್ಮಕ್ಕೆ ನೀವು ನೀರು ಕೊಡ್ಲಿಲ್ಲ ಅಂದ್ರೆ ದೇಹ ಸತ್ತೋಗ್ತದೆ. ಒಳಗಿರುವ ಬೇರಿಗೆ ನೀರು ಕೊಡ್ಲಿಲ್ಲ ಅಂತಂದ್ರೆ ಮರ ಸಾಯುತ್ತದೆ. ಒಳಗಿರುವಂತಹ ಆತ್ಮಕ್ಕೆ ಸರಿಯಾದ ಜ್ಞಾನವನ್ನು ಕೊಡ್ಲಿಲ್ಲ ಅಂದ್ರೆ ನೀವೆಲ್ಲರೂ ನನ್ನನ್ನು ಒಳಗೊಂಡು ಈ ಸಮಾಜದಲ್ಲಿ ಸೋಲ್ತಿರುವ ಕಾರಣವೇ ಇದು, ಸೋಲ್ತಿರುವ ಕಾರಣವೇ ಇದು. ಚಿತ್ರದ ರೂಹು ಕಾಣಿರಣ್ಣ, ಚಿತ್ರದ ಕಪ್ಪು ಕಾಣಿರಣ್ಣ, ಅಪ್ಪಿದರೆ ಸುಖವಿಲ್ಲ, ಮೆಲಿದರೆ ರುಚಿಯಿಲ್ಲ. ಘನತರವಾದ ಚಿತ್ರವ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಹೇಳಿ? ಘನತರವಾದ ಚಿತ್ರವ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ? ಮನೆ ಬೇಕಾದಷ್ಟು ಕಟ್ಟಬಹುದು, ಮನೆಯೊಳಗೆ ಮನೆಯೊಳಗೆ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ.
ಏನು ನೀವೆಲ್ಲರೂ ಇವತ್ತಿದ್ದೀರಿ, ಸಣ್ಣವರಿದ್ದೀರಿ, ದೊಡ್ಡವರಿದ್ದೀರಿ, ಮಧ್ಯಮ ವರ್ಗದವರಿದ್ದೀರಿ, ಮಕ್ಕಳನ್ನೆಲ್ಲ ಬೆಳೆಸ್ತೀರಿ. ಇದ್ದಕ್ಕಿದ್ದಂತೆ ಮದುವೆ ಆಗಿ ಸ್ವಲ್ಪ ದಿವಸದ ನಂತರ ಹೆಂಡತಿ ಹೋಗಿ ಬಿಡ್ತಾಳೆ, ಹೆಂಡತಿ ಜೊತೆ ಗಂಡ ಹೋಗಿ ಬಿಡ್ತಾನೆ, ಮಕ್ಕಳು ಹೋಗಿ ಬಿಡ್ತಾರೆ, ಒಬ್ಬರೇ ನಿಂತ್ಕೊಂಡು ಬಿಡ್ತೀರಿ, ಒಬ್ಬರೇ ನಿಂತ್ಕೊಂಡು ಬಿಡ್ತೀರಿ. ಆವಾಗ ಏನು ನಿಮಗೆ ಉತ್ತರ? ಅವಾಗ ಯಾರು ನಿಮ್ಮನ್ನ ಕೈ ಬೀಸಿ ಕರೀತಾರೆ? ಅವಾಗ ಯಾರು ನಿಮಗೆ ಉತ್ತರ ಕೊಡ್ತಾರೆ? Who is the friend? ಯಾರು ನಿನ್ನ ನೈಬರ್? ಯಾರು ನಿನ್ನ ಸ್ನೇಹಿತ? ಯಾರು ನಿನ್ನ ಜೊತೆಯಲ್ಲಿ ಬರುವವರು? ಯಾರು? ನೀನು ಒಬ್ಬನೇ ನಿಂತಹ ಜಾಗದಲ್ಲಿ ನಿನ್ನನ್ನು ಕರೆದು ಕೂಡಿಸಿ ಮಾತನಾಡಿಸೋರು ಯಾರು ಅಂತಂದ್ರೆ the inner conscious knowledge development ಆಗಿದ್ರೆ ಮಾತ್ರ ನೀನು ಉಳಿತೀಯ, ಇಲ್ಲದಿದ್ದರೆ ನೀನು ಇದ್ದು ಸತ್ತಂತೆ. That is philosophy. Inner conscious knowledge development ಆಗ್ಬೇಕು. ಅದಕ್ಕೆ ಅಂತರಂಗದ ತರಂಗದ ಧ್ವನಿ ಅಂತ ಹೇಳ್ತಾರೆ. The inner conscious, ಒಳಗಡೆ ಒಂದು ಕಾನ್ಸಿಯಸ್ ಇದೆ ನಮ್ಮಲ್ಲಿ. ನಾಲೆಡ್ಜ್ ಬೇರೆ, ಕಾನ್ಸಿಯಸ್ ಬೇರೆ. ಅಕ್ಷರ ಬಿಡದು ವಿದ್ಯೆ ಕಾಂಬಂತೆ, ಅಕ್ಷರ ಬೇರೆ, ವಿದ್ಯೆ ಬೇರೆ. ನಾವು ಒಳಗಡೆ ಯಾರು ನೋಡ್ತಾ ಇಲ್ಲ. ಕಷ್ಟ ನಿನಗಾದಾಗ, ನಷ್ಟ ಬಯದೋರಿದಾಗ ದೃಷ್ಟಿಯನ್ನು ತಿರುಗಿಸಿ ನೋಡಲ್ಲಿ ಸೃಷ್ಟಿಸುವುದು ಅಮೃತದ ರುಚಿ. ಮನುಷ್ಯನಿಗೆ ಕಷ್ಟ ಆಗ್ತದ್ರಿ, ನೋವಾಗ್ತದ್ರಿ, ಮನುಷ್ಯರೇ ನಾವು, ಬದುಕಿನಲ್ಲಿ ಏರ್ಪೇರಾಗ್ತದ್ರಿ. ಅದಕ್ಕೆ ಅಂಬಿಗರ ಚೌಡಯ್ಯ ಬರೀತಾನೆ, ಹೆಂಡತಿ ಸತ್ತರೆ ಗಂಡನಿಗೆ ನಯನಗಳು ಹೋದಂತೆ, ಹೆಂಡತಿ ಸತ್ತರೆ ಗಂಡನಿಗೆ ನಯನಗಳು ಹೋದಂತೆ, ಗಂಡ ಸತ್ತಾರೆ ಹೆಂಡತಿಗೆ ಹೃದಯ ನಿಂತಂತೆ, ಮಕ್ಕಳು ಸತ್ತರೆ ಇರುವೆಗೂಡಿಗೆ ಕಿಚ್ಚು ಹಚ್ಚಿದಂತೆ, ಅಣ್ಣ ತಮ್ಮಂದಿರು ಸತ್ತರೆ ಎಡಗೈ ಬಲಗೈ ಹೋದಂತೆ. ಹಣ ಗಳಿಸಬಹುದ್ರಿ, ಸುಖ ಗಳಿಸಕ್ಕಾಗೋದಿಲ್ಲ. ಹಣ ಗಳಿಸಬಹುದ್ರಿ, ತಾಳ್ಮೆ ಗಳಿಸೋದಕ್ಕಾಗೋದಿಲ್ಲ. ಎಲ್ಲ ಸಂಪತ್ತು ಗಳಿಸಬಹುದು, ಸಂಯಮವನ್ನು ಗಳಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ಸಂಯಮವನ್ನು ಗಳಿಸಿಕೊಳ್ಳಬೇಕಾದ್ರೆ ಆಧ್ಯಾತ್ಮದಿಂದ ಮಾತ್ರ ಸಾಧ್ಯ. ಅದಕ್ಕೆ ನಾವು ಶರೀರದ ಕಡೆಗೆ ಗಮನ ಕೊಟ್ಟು, ಮನಸ್ಸಿನ ಕಡೆ, ವ್ಯವಹಾರದ ಕಡೆಗೆ ಗಮನ ಕೊಟ್ಟು, ಭಾರತ ದೇಶದ ಮೂಲ ದ್ರವ್ಯವಾಗಿರುವ ಆಧ್ಯಾತ್ಮದ ಕಡೆಗೆ ಒಬ್ಬರು ಗಮನ ಕೊಡಲಿಲ್ಲ, ಒಬ್ಬೊಬ್ಬರು ಗಮನ ಕೊಡಲಿಲ್ಲ. ಎಲ್ಲಿ ಅರವಿಂದರು, ಎಲ್ಲಿ ರಮಣಶ್ರೀಗಳು, ಎಲ್ಲಿ ಸ್ವಾಮಿ ವಿವೇಕಾನಂದರು, ಎಲ್ಲಿ ಉತ್ತರ ಭಾರತದ ಕಾಶ್ಮೀರದ ಲಲೇಶ್ವರಿ, ಎಲ್ಲಿ ಮಹಾರಾಷ್ಟ್ರದ ಮೀರಾಬಾಯಿ, ಎಲ್ಲಿ ಆಂಧ್ರದ ಆಂಡಾಳ್, ಎಲ್ಲಿ ತಾಯಿಯಾಗಿರ್ತಕ್ಕಂಥವಳು, ಎಲ್ಲಿ ತಮಿಳ್ ಕೇರಳದ ನಾರಾಯಣ ಗುರು, ಎಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಏಕಕಾಲದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಫಾಲೋವರ್ಸುಗಳು, ಏನು ಕುಟ್ಟುವವರು ಬೀಸಿದ್ರು, ದೋಣಿ ಹಾಯಿಸುವವರು ಬೀಸಿದ್ರು, ಎಂತೆಂಥ ರಾಜರುಗಳೆಲ್ಲ ಹಾಳಿ ಹೋದ್ರು. ಅಲೆಕ್ಸಾಂಡರ್ ಜಗತ್ತನ್ನೇ ಗೆಲ್ಲಬೇಕು ಅಂತ ಬಂದ. ಜಗತ್ತಿನಲ್ಲಿ ಎಲ್ಲರೂ ಜಗತ್ತಿನಲ್ಲಿ ಹೆಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರು ಒಬ್ಬರು. ಏನು ಇವತ್ತು ನಿಮ್ಮ ಮಕ್ಕಳಿಗೆ ಏನ್ ಮಾಡಿರ್ತಾ ಇದ್ದೀರಿ? ಏನ್ ಮಾಡ್ತಾ ಇದ್ದೀವಿ ನಾವು? ಏನ್ ಹೇಳ್ತಾ ಇದ್ದೀವಿ ಹೇಳಿ ನೋಡೋಣ. ಸಮಾಜವನ್ನು ಕಟ್ಟಬೇಕಾಗಿರ್ತಕ್ಕಂಥ ಜವಾಬ್ದಾರಿತವಾದಂಥ ಜನಾಂಗದವರು ನಾವು ನಿಮಗೆ ಕುಳಿತಿರುವವರು. ನಮ್ಮ ಮಕ್ಕಳನ್ನೇ ಕಟ್ಟೋದಂದ್ರೆ ಸಮಾಜ ಕಟ್ಟಿದಂತೆ. ನಿಮ್ಮ ಕುಟುಂಬ ಇದೆಯಲ್ಲ, ಈ ಕುಟುಂಬವೇ ಒಂದು ಧರ್ಮ, ಈ ಕುಟುಂಬವೇ ಸಂಸ್ಕೃತಿ ಸಂಸ್ಕಾರದ ನಾಗರಿಕತೆಯ ಬೇರು. ಯಾಕಂದ್ರೆ ನಂತರ ಮಠಗಳು, ನಂತರ ಸ್ವಾಮಿಗಳು ಜಗತ್ತಿನಲ್ಲಿ ಮೊದಲು ಪ್ರಾರಂಭವಾಗಿದೆ ಕುಟುಂಬದಿಂದ. ನಾಗರಿಕತೆ, ಸಂಸ್ಕೃತಿ, ಸಂಸ್ಕಾರ, ಕೃಷಿ, ಪರಂಪರೆ, ಇತಿಹಾಸ, ಜ್ಞಾನ ಎಲ್ಲವೂ ಪ್ರಾರಂಭವಾಗಿರೋದು ಕುಟುಂಬದಿಂದ. ಒಬ್ಬರು ಶಂಕರಾಚಾರ್ಯರು ಬಂದಿದ್ದು ಆ ಆರಂಭ್ಯ ಅನ್ನತಕ್ಕಂಥ ತಾಯಿ. ಒಬ್ಬ ಬಸವಣ್ಣ ಬರೋದು ಒಂದು ಕುಟುಂಬದಿಂದ, ನಮ್ಮಂತ ಬರೋರ ಕುಟುಂಬದಿಂದ. ಇವತ್ತು ಕುಟುಂಬಗಳು ಆಧ್ಯಾತ್ಮದ ಕೇಂದ್ರಗಳಾಗಬೇಕು. ಕುಟುಂಬಗಳು, ಮನೆಗಳು ಆಧ್ಯಾತ್ಮದ ಕೇಂದ್ರಗಳಾಗಬೇಕು. ಮನೆಗಳು ಆಧ್ಯಾತ್ಮದ ಕೇಂದ್ರಗಳಾಗಲಿಲ್ಲ ಅಂದ್ರೆ ಹೋಮ್ ಥಿಯೇಟರ್ ಆಗ್ತಾ ಇದೆ. ಮನೆಗಳೇನಾಗ್ತಿದೆ? ಏ ಜೀವನದಲ್ಲಿ ಏನೈತ್ರಿ, ಒಂದ್ಸಲ ಹುಟ್ಟಿದೀವ್ರಿ, ಎಲ್ಲ ಸುಖ ಪಟ್ಟು ಹೋಗ್ಬೇಕು, ಪಡ್ರಿ. ಬೆಳಗಿನ ಸಂಜೆವರು ಸುಖ ಪಡ್ರಿ, ಲೈಟ್ ಕೈ ಇಡ್ರಿ, ಮುಗಿದೋಯ್ತಲ್ಲ ಸುಖ. ಆಗುತ್ತಾ? ಆಗುತ್ತೇನ್ರಿ? ನಾವ್ ಏನ್ ಸುಖ ಅಂದ್ರೆ ಏನ್ ತಿಳಿದಿದ್ದೀವ್ರಿ? ನೀವು ಮೈಯಿಂದ ತಲೆವರೆಗೂ ಎಣ್ಣೆ ಹಚ್ಕೊಳ್ರಿ, ಅದು ಕಾಣಿಸ್ತದೆ. ಆದ್ರೆ ನಾಲಿಗೆಗೆ ನೀವು ಏನ್ ಬೇಕಾದ್ರೂ ತುಪ್ಪ ಇಡ್ರಿ, ಅದು ಇಟ್ಕೊಳ್ಳೋದಿಲ್ಲ ನಾಲಿಗೆ. ಎಣ್ಣೆ ಎಂದೂ ಇಟ್ಕೊಳ್ಳೋದಿಲ್ಲ ಅದು ನಾಲಿಗೆ. ಅಷ್ಟು ಸುಂದರವಾದದ್ದು ನಾಲಿಗೆ ಜಗತ್ತಿನಲ್ಲಿ. ನಾನು ಏನು ಹೇಳ್ತಾ ಇದ್ದೀನಿ, ನೀವೆಲ್ಲ ತಿಳಿದವರಿದ್ದೀರಿ, ಕೇಳಿದವರಿದ್ದೀರಿ. ನಾನು ನಿಮ್ಗೆಲ್ಲರಿಗೂ ಏನು ಹೇಳ್ತಿದ್ದೆ, ಆಫ್ಟರ್ ಏಜ್ ನೀವು ಹೇಗೆ ಬದುಕಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ತಿಳ್ಕೊಳ್ಬೇಕು. ಬುದ್ಧನ ಹತ್ರ ಬಂದು ಕೇಳಿದ್ರಂತೆ, ಆಧ್ಯಾತ್ಮ ಅಂದ್ರೆ ಏನು? ಬುದ್ಧ ಹೇಳಿದಂತೆ, ಆಧ್ಯಾತ್ಮ ಅಂದ್ರೆ ಬಹಳ ಬಿಗೆ ಬೇಡ, ಸಡಿಲು ಹೋದಿತ್ತು, ಬಹಳ ಬಿಗೆ ಬೇಡ, ಹರಿದು ಹೋದಿತ್ತು, ಸಡಿಲ ಬಿಡಬೇಡ, ಅಪಸ್ವರ ಬಂದಿತ್ತು. ಇಷ್ಟೇ ಆಧ್ಯಾತ್ಮ ಅನ್ನತಕ್ಕಂಥದ್ದು. ಆಧ್ಯಾತ್ಮ ಅಂದ್ರೆ ಇನ್ನೇನು ಅಲ್ಲ, ದೇವ್ರನ್ನ ಕಾಣೋದು, ದೇವ್ರನ್ನ ನೋಡೋದು, ಆತ್ಮ ಪರಮಾತ್ಮನ ಒಡಗೂಡೋದು. ಪರಮಾತ್ಮನ ಜೊತೆ ನಮ್ಮ ಜೊತೆಲಿ ಒಡಗೂಡೋದಕ್ಕೆ ಬರೋದಿಲ್ಲ, ಪರಮಾತ್ಮನ ಜೊತೆಲಿ ಸಮರಸ ಹೊಂದೋದು. ಗಾಳಿಯನ್ನು ಚೆನ್ನಾಗಿ ಬಳಸೋದು, ನೀರನ್ನು ಚೆನ್ನಾಗಿ ಬಳಸೋದು, ಆಹಾರವನ್ನು ಚೆನ್ನಾಗಿ ಬಳಸೋದು, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಆಗೋದು, that is philosophy. ನಾವೆಲ್ಲರೂ ಈ ಜಗತ್ತಿನೊಳಗಡೆ ನಿಜವಾದ ದೇವರ ಕಡೆಗೆ ಹೋಗ್ತಾ ಇಲ್ಲ, ಈ ಕಾಲ್ಪನಿಕ ದೇವರುಗಳ ಕಡೆನೇ ಇದ್ದೇವೆ. ನಿಜವಾದ ದೇವರ ಕಡೆಗೆ ಹೋಗ್ಬೇಕಂದ್ರೆ ಅವನಿಗೆ ಹುಟ್ಟಿಲ್ಲ, ಅವನಿಗೆ ಸಾವಿಲ್ಲ. ಅವನು ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ಯಾಕೆ ಹುಟ್ಟುವುದಿಲ್ಲ ಅಂದ್ರೆ ಯಾವುದಕ್ಕೆ ಹುಟ್ಟಿದೆ ಅದಕ್ಕೆ ಸಾವಿದೆ, ಯಾವುದಕ್ಕೆ ಹುಟ್ಟಿದೆ ಅದಕ್ಕೆ ಸಾವಿದೆ. ನಮಗೆ ಹುಟ್ಟಿದೆ, ಸಾವಿದೆ. ನಾವು ಮಹಾತ್ಮರಾಗ್ಬೋದೇ ಹೊರತು ದೇವರಾಗ್ಲಿಕ್ಕೆ ಬರೋದಿಲ್ಲ.
ದೇವರು ಎಂದೂ ಹುಟ್ಟುವುದಿಲ್ಲ. ಯಾಕೆಂತಂದ್ರೆ ಈ ಜಗತ್ತನ್ನ ಹೊರಹೊಮ್ಮಿದಾನೆ. ಇದು ಬಿಗ್ ಬ್ಯಾಂಗ್ ಥಿಯರಿ ನೋಡಿರ್ಬೋದು ನೀವು. ಇದು ಹೊರಹೊಮ್ಮೋದು ಜಗತ್ತು. ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳಗಳಿಲ್ಲದಂದು, ಶೂನ್ಯ ನಿಶೂನ್ಯಗಳಿಲ್ಲದಂದು, ಸಚರಾಚರಗಳು ರಚನೆಗೆ ಬಾರದಂದು, ಗುಹೇಶ್ವರನ ಇದ್ದೆಯಲ್ಲ ಇಲ್ಲದಂದು. ಈ ಸ್ಪಿರಿಚುವಲ್ ಬರಬೇಕಾದ್ರೆ ಬಹಳ ಕಷ್ಟ ಇದೆ. ಯಾಕಂದ್ರೆ ನಿಜಗುಣಾನಂದ ಸ್ವಾಮಿಗಳ ಭಾಷಣವನ್ನ ಬರೀ ಅಲ್ಲಿ ಇಲ್ಲಿ ತುಣುಕು ಬೈದಿದ್ದಷ್ಟೇ ಕೇಳಿರ್ತೀರಿ ನೀವು. ಅಷ್ಟೇ ಕೇಳಿರ್ತೀರಿ. ನೀವು ನಿಮ್ಗಳಿಗೆ ಏನಾಗ್ತದೆ, ನಿಜಗುಣಾನಂದ ಸ್ವಾಮಿಗಳನ್ನ ಅಷ್ಟೇ ನೋಡಿರ್ತೀರಿ. ಬಹಳ ಜನರನ್ನ ನಾನು ಯಾಕೆ ಯಾಕೆ ಸಿಟ್ಟು ಮಾಡಿ ಬೈತಾ ಇರ್ತೀನಿ ಅಂದ್ರೆ, ಈ ಜಗತ್ತಿನಲ್ಲಿ ಭಾರತ ದೇಶದಂಥ ಅಧ್ಯಾತ್ಮವನ್ನು ಇನ್ನೊಂದು ದೇಶದಲ್ಲಿ ಹುಡುಕಿದ್ರೂ ಸಿಗಕ್ಕೆ ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಎಲ್ಲಿ ಹುಡುಕಿದ್ರೂ ಸಾಧ್ಯ ಇಲ್ಲ. ಅರವಿಂದರು ಒಂದು ಮಾತನ್ನು ಹೇಳ್ತಾರೆ, ಮಣ್ಣಿನ ಕಣಕಣದಲ್ಲೂ ಅಧ್ಯಾತ್ಮ ಅಂತ ಹೇಳ್ತಾರೆ. ಎಂಥವ್ರು ಅರವಿಂದರು ಕುಳಿತ ಜಾಗದಿಂದಲೇ ಹೇಳಲಿಲ್ಲ. ಪಾಂಡಿಚೇರಿ ಒಳಗಡೆ ಕುಳಿತ ಜಾಗದಿಂದ ಹೇಳೋದಿಲ್ಲ. ಬಟ್ಟೆ ಹರಿದು ಹೋಗಿದ ಬಟ್ಟೆ, ಊಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹಣ ಇಲ್ಲ. ಆದ್ರೆ ಅರವಿಂದರು ಕುಳಿತ ಜಾಗದಲ್ಲಿ ಎಲ್ಲರೂ ಶಿಷ್ಯರು ಹೇಳ್ತಿದ್ರು, ಎಷ್ಟು ದಿನ ನೀನು ಬಡತನದಲ್ಲಿ ಇರ್ತೀಯ ಅರವಿಂದ, ನಮಗೂ ಬಡತನ ನಿಂದು ಬಡತನ, ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವೇ, ಎಷ್ಟು ದಿನ ಬಡತನ ಅಂತ ಕೇಳಿದ ಕೂಡಲೇ ಹೇಳಿದಂತ ಸುಮ್ಮನೆ ಬಿಡು ಅಂತ. ಎಲ್ಲಿ ಇಂಗ್ಲೆಂಡು, ಎಲ್ಲಿ ಪಾಂಡಿಚೇರಿ, ಮದರ್ ಬರ್ತಾಳೆ. ಏನ್ it is thought base. ಮಹಾತ್ಮರು ಅಂತರಂಗದ ತರಂಗದ ಧ್ವನಿಯಲ್ಲಿ ಜಗತ್ತನ್ನು ನಡೆಸ್ತಾ ಇದ್ದಾರೆ. ನಾವು ನೀವು ನಡೆಸೋದಲ್ಲ. ನಾವು ಕ್ಷಣಿಕರು, ನಾವು ನಾವು ಕ್ಷಣಿಕವಾದ ವಿಚಾರಧಾರೆಗಳನ್ನು ಇಟ್ಟು ಹೋಗ್ತೇವೆ. ಎಂಥವ್ರು ಈ ಜಗತ್ತಿನಲ್ಲಿ ಹುಟ್ಟಿ ಬಂದರು, ಎಂಥವ್ರು ಗುರುನಾನಕರು, ಅರವಿಂದರ ಎಂಥವ್ರು, ರಮಣಶ್ರೀಗಳೆಂಥವ್ರು, ಸ್ವಾಮಿ ವಿವೇಕಾನಂದರ ಎಂಥವರು. ಏನು ಜಗತ್ತಿನೊಳಗಡೆ ಆಧ್ಯಾತ್ಮದ ಪಸರಿಸಿದ ಸಾರಿ ಚೆಲ್ಯಾದ ಮುಕುತಿ ಗುರು ತೋರಿಸದ ಕಾಣಿಸದ. ಸ್ಪಿರಿಚುವಲ್ ಸಿಸ್ಟಮ್ಸ್ ಎಜುಕೇಶನ್ ಆಗಬೇಕಾಗಿದೆ ದೇಶದೊಳಗಡೆ. ಈ ಮೆಟೀರಿಯಲ್ ಸಿಸ್ಟಮ್ಸ್ ರಿಲಿಜಿಯಸ್ಗಳಲ್ಲಿ ಮನುಷ್ಯ ಏನಾಗ್ತಾ ಇದ್ದಾನೆ ಅಂದ್ರೆ ತೇಲ್ತಾ ಇದ್ದಾನೆ ಅಷ್ಟೇ, ಇದೇ ದೇವರು ಅಂತ ತೇಲ್ತಾ ಇದ್ದಾನೆ. ಎಲ್ಲಿವರೆಗೆ ಆತ್ಮಕ್ಕೆ ನಾವು ಬೇರಿಗೆ ನೀರು ಕೊಡೋದಿಲ್ಲ ನಮ್ಮ ಮಕ್ಕಳಿಗೆ, ಮರ ಸಾಯ್ತಾ ಇದೆ, ಮರ ಬೀಳ್ತಾ ಇದೆ, ಮರ ತುಕ್ಕಿಡಿತಾ ಇದೆ, ಮರಕ್ಕೆ ಗೆದ್ದಲು ಹತ್ತಿದೆ, ಮರಕ್ಕೇನಾಗಿದೆ, ಗೆದ್ದಲು ಹತ್ತಿದೆ. ಮನೆ ಬಹಳ ಚಲೋ, ಮಗ ರಾತ್ರಿ ಬರೋಲ್ಲ. ಮಗ ಬಹಳ ಚಲೋ, ಮನೆ ಮಗ ಮನೆಗೆ ಬರ್ತಾ ಇಲ್ಲ. ತಂದೆ ಬಹಳ ಚಲೋ, ಹೆಂಡತಿ ಏನ್ ಮಾಡೋದು, ಮಾತು ಕೇಳ್ತಾ ಇಲ್ಲ. ಅದಕ್ಕೆ ಮನೆಯ ವಾತಾವರಣಗಳು ಆಧ್ಯಾತ್ಮದ ಕೇಂದ್ರ ಮಾಡಿಕೊಳ್ಳಿ. ಯಾರು ಮನೆ ಕಟ್ಟುತ್ತೀರಿ, ಮೊದಲು ನೀವು ಧ್ಯಾನದ ರೂಮುಗಳನ್ನು ಕಟ್ಟಿಕೊಳ್ಳಿ. ನನ್ನನ್ನು ಮನೆಗೆ ಬಹಳ ಜನ ಉದ್ಘಾಟನೆ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗಿ ತೋರಿಸ್ತಾ ಇರ್ತಾರೆ. ಬುದ್ಧಿ ಇದು ಹಾಲ್ ರೀ, ಓಹೋ ಹೌದು ಕಣಪ್ಪ. ಬುದ್ಧಿ ಇದು ಬೆಡ್ರೂಮ್ ರೀ, ಎಸ್ ಎಸ್. ಬುದ್ಧಿ ಇದು ಮಾಸ್ಟರ್ ಬೆಡ್ರೂಮ್, ಓಕೆ ಎಂಜಾಯ್. ಬುದ್ಧಿ ಇದು ಶವರ್ ಬಾತ್ರೂಮ್, ಓಕೆ ಎಂಜಾಯ್ ಮಾಡು. ಕರ್ಕೊಂಡು ಬಂದು ತೋರಿಸ್ತಾರೆ. ಬುದ್ಧಿ ಇದು ಪೂಜಾ ರೂಮು ತ್ರೀ ಬೈ ಫೋರ್, ಇವನು ಒಳಗೋದ್ರೆ ಹೊರಗೆ ಬರಲ್ಲ, ಒಳಗೋದ್ರೆ ಹೊರಗೆ ಬರಲ್ಲ.
ನಿನಗೆ ಎಲ್ಲಿ ಸುಖ ಕೇಳುತ್ತದೆ ಅದಕ್ಕೆ ಎಷ್ಟು ಇಟ್ಟಿದೆ ಜಾಗ ಅಲ್ವಾ? ಮನುಷ್ಯನಿಗೆ ಏನು ಬೇಕಾಗಿದೆ? ಆಧ್ಯಾತ್ಮ ಅಂದ್ರೆ ಏನು? ಮೊದಲು ಮನೆಗಳಲ್ಲಿ ಲೈಬ್ರರಿ ಮಾಡಿ, ಮನೆಗಳನ್ನು ಆಧ್ಯಾತ್ಮ ಕೇಂದ್ರ ಮಾಡಿ. ಮನೆ ಕಟ್ಟುವಾಗ ಮೊದಲು ಮೆಡಿಟೇಷನ್ ರೂಮ್ ಮಾಡಿರಿ. ಸಂಜೆ ಹೊತ್ತು ನೀವೆಲ್ಲರೂ ಮಕ್ಕಳಿಗೆ ಟೈಮ್ ಕೊಡಿ, ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಇದು ವಿಜ್ಞಾನ ತಂತ್ರಜ್ಞಾನದ ಯುಗ, ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲ. ಆವಾಗ ಮೊಬೈಲು ಬಂದಿರಲಿಲ್ಲ, ಟಿವಿನೂ ಬಂದಿರಲಿಲ್ಲ, ದೂರದರ್ಶನನೂ ಬಂದಿರಲಿಲ್ಲ, ಫ್ರಿಡ್ಜು ಬಂದಿರಲಿಲ್ಲ. ಆವಾಗ ಜನರಿಗೆ ಎಂಟರ್ಟೈನ್ಮೆಂಟ್ ರಿಲಿಜಿಯಸ್ ಇತ್ತು. ಈಗ ಎಂಟರ್ಟೈನ್ಮೆಂಟ್ ರಿಲಿಜಿಯಸ್ ಬೇಕಾಗಿಲ್ಲ, ಬೇಕಾಗಿಲ್ಲ ಅವ್ರಿಗೆ. ರಿಲಿಜಿಯಸ್ ಅವ್ರಿಗೆ ಎಂಟರ್ಟೈನ್ಮೆಂಟ್ ಆಗಿದೆ ಹೊರತು ಎನ್ಲೈಟೈನ್ಮೆಂಟ್ ಆಗಿಲ್ಲ ಅವ್ರಿಗೆ. ಹಾಗಾಗಿ ನೀವೇನು ಮಾಡ್ತಾ ಇದ್ದೀರಿ ಅಂದರೆ ಮನೆಯ ವಾತಾವರಣವನ್ನು ಬದಲಾಯಿಸಿಕೊಳ್ಳಲೇಬೇಕು. ಇಲ್ಲ ಅಂದರೆ ನಿಮಗೆ ಯಾವ ರೀತಿಯಾದಂತಹ, ಯಾಕಂದ್ರೆ ನೀವು ತಿಳ್ಕೊಳ್ಬೋದು, ಏ ನನಗೆ ದೇವರು ಕಾಪಾಡ್ತಾನೆ. ಇಲ್ಲ, ದೇವರು ಕಾಪಾಡೋದಿಲ್ಲ. ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ, ಬಳಸ್ಕೋ, ಕಾಪಾಡೋದಿಲ್ಲ ಅವನು ನಿಮ್ಮನ್ನು. ಯಾರು ದೇವರು ಕಾಪಾಡೋದಿಲ್ಲ. ಕಷ್ಟಕ್ಕೆ ದೇವರು ಪರಿಹಾರನು, ದುಡಿಮೆ ಪರಿಹಾರನು? ದೇವರು ಕೊಟ್ಟಿರುವ ಬುದ್ಧಿಯಿಂದ ದುಡಿಮೆ ಪರಿಹಾರ ಅಲ್ವಾ? ಕಷ್ಟಕ್ಕೆ ದೇವರು ಪರಿಹಾರ ಆಗಿದ್ರೆ ಯಾರಿಗೂ ಕಷ್ಟ ಇರಬಾರ್ದಲ್ಲ. ಇಲ್ಲಿ ಎಲ್ಲರೂ ಸುಖದಲ್ಲೇ ಇರಬೇಕಾಗಿತ್ತಲ್ಲ, ಹಾ ಎಲ್ಲರೂ ಸುಖದಲ್ಲೇ ಇರಬೇಕಾಗಿತ್ತಲ್ಲ. ಹಾಗಾಗಿ ನೀವೆಲ್ಲರೂ ಸುಖದಿಂದ ಇರಬೇಕಿತ್ತು ಅಂದ್ರೆ ಬಹಳ ಜನ ಹಣದ ಹಿಂದೆ ಹೋಗ್ರಿ, ಹೋಗ್ಬೇಡ್ರಿ ಅನ್ನೋದಿಲ್ಲ. ಯಾಕಂದ್ರೆ ನಿಮ್ಮ ಹತ್ರ ಹಣದ ಕೊರತೆ ಏನಿಲ್ಲ. ಚಾರ್ಟೆಡ್ ಅಕೌಂಟ್ ಅವ್ರ ಹತ್ರ ನಿಮಗೇನು ಹಣದ ಕೊರತೆ ಇಲ್ಲ. ಯಾಕಂದ್ರೆ ನಮ್ಮಂಥ ಸ್ವಾಮಿಗಳು ಕಳ್ಳ ಲೆಕ್ಕವನ್ನು ನೀವು ಕರೆ ಲೆಕ್ಕ ಮಾಡೋರು. ನೀವು ಇರೋ ಮಾತು ನೇರವಾಗಿ ಹೇಳತ್ತೇನಲ್ಲ, ಇರ್ಲಿ ಬುದ್ಧಿ ಅಂತ ನೀವು ನೀವು ಬುದ್ಧಿ ಹೇಳಲ್ಲ, ಇರ್ಲಿ ಬುದ್ಧಿ ಅಡ್ಜಸ್ಟ್ ಮಾಡ್ತೀನಿ, ಮಾಡ್ಬಿಡ್ತೀನಿ ಬುದ್ಧಿ, ಇರ್ಲಿ ಬುದ್ಧಿ ಅಡ್ಜಸ್ಟ್ ಮಾಡ್ತೀವಿ ಮಠ. ಮತ್ತೆ ನೀವು ಅಡ್ಜಸ್ಟ್ ಮಾಡೋರಿದ್ದಾಗ ನಾವ್ಯಾಕೆ ಅಡ್ಜಸ್ಟ್ ಮಾಡ್ಕೋಬಾರ್ದು? ಇದು ಇದು ಜಗತ್ತು ಭಾಳ. ನಾನು ಕೆಲವರು ಬಂದಾಗ ಮಾತಾಡ್ತೀನಿ, ಬುದ್ಧಿ ನೀವು ಏನು ಯೋಚನೆ ಮಾಡ್ಬಿಡ್ರಿ, ಎಲ್ಲ ರೆಡಿ ಮಾಡ್ಕೊಟ್ಬಿಡ್ತೀನಿ ಸ್ವಾಮಿ, ಆರಾಮಾಗಿ ನಿದ್ರೆ ಮಾಡ್ತೀವಿ ನಾವು ಅವತ್ತು. ಯಾಕಂತಂದ್ರೆ ಅದು ಬಂದಿರ್ತದೆ, ಯಾವ ಕಡೆಯಿಂದ ವೈಟಾರು ಬಂದಿರ್ತದೆ ಅಲ್ವಾ? ಜಗತ್ತು ಹೇಗಿದೆ ಅನ್ನೋದು ಬಹಳ ಕಷ್ಟ ಇದೆ. ಭಾರತವನ್ನು ಉಳಿಸ್ಬೇಕಾಗಿತ್ತಂದ್ರೆ ನನ್ನನ್ನು ಒಳಗೊಂಡು ನಿಮ್ಮನ್ನು ಒಳಗೊಂಡು ಎಲ್ಲಿವರೆಗೆ ಪ್ರಾಮಾಣಿಕತೆ ಬರುವುದಿಲ್ಲ ಅಲ್ಲಿವರೆಗೆ ಭಾರತ ಉಳಿಯುವುದಿಲ್ಲ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ಮಾತು. ಇನ್ನು ಹೆಚ್ಚು ನಾನೇನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಆಧ್ಯಾತ್ಮ ಅನ್ನೋದನ್ನು ಕೇಳೋದಕ್ಕೆ ಬಹಳ ಕಡಿಮೆ ರೀ ನಿಮಗೆ. ಯಾಕಂತಂದರೆ ಕೇಳಿಸೋದಿಲ್ಲ ನಿಮಗೆ. ಇದು ಇಷ್ಟೊತ್ತು ಹೇಳಿದ್ನಲ್ರಿ, ಇದು ಕೇಳೋದಿಲ್ಲ. ಒಂದು ಯಾವ್ದಾದ್ರು ಒಂದು ಹಾಡು ಹೇಳಿದ್ರೆ ಬಹಳ ಚೆನ್ನಾಗಿ ನೀವು ಎಂಜಾಯ್ ಮಾಡ್ತೀರಿ. ತೆರೆ ಮೇರೆ ಬೀಚ್ ಮೇ, ಎಷ್ಟು ಚಂದ ಇದೆ ಅಧ್ಯಾತ್ಮ ನೋಡಿ. ಮನುಷ್ಯನಿಗೆ ಒಳಗಡೆ ಅದೇ ಇದೆ ಹೊರತು ಇನ್ನು ಹೊರಗಡೆ ಬರಲಿಲ್ಲ. ಸುಖ ಪಡಬಾರದು ಅಂತಲ್ಲ, ಇರಬೇಕು, ಮಾಡುವಂತಿರಬೇಕು, ಮಾಡದಂತಿರಬೇಕು. ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೆನೆಯಬೇಕು, ನೆನೆದೂ ನೆನೆಯದಂತಿರಬೇಕು, ನೋಡಬೇಕು, ನೋಡಿಯೂ ನಮ್ಮ ಸುತ್ತ ಇರ ಎಲ್ಲ ಇರಬೇಕು. ಆದರೆ ಅದು ನಮ್ಮ ಜೊತೆ ಇರಬಾರ್ದು. ನಾವು ನೀರಿನಲ್ಲಿ ಮುಳುಗಿರಬೇಕು, ಆದರೆ ನೀರನ್ನು ನಾವು ಕುಡಿದಿರಬಾರ್ದು.
ನಾವು ನೀರಿನಲ್ಲಿ ಮುಳುಗಬೇಕು, ಆದ್ರೆ ನೀರು ಮಾತ್ರ ಕುಡಿಬಾರ್ದು. ಅದನ್ನು ತಿಳ್ಕೊಬೇಕಷ್ಟೇ. ಇಷ್ಟೇ. ನಾನು ಯಾವತ್ತು ನಾನು ನಾನು ಬಹಳ ಹೈಲಿ ಪ್ರೋಗ್ರೆಸಿವ್ ಇದರಲ್ಲಿ ಮನುಷ್ಯ ರೀ. ನಾನು ಆಸ್ಟ್ರೇಲಿಯಾಕ್ಕೆ ಹೋದಾಗ ಒಂದು ಹುಡುಗಿಗೆ ಲಿಂಗ ಹಿಡ್ಕೊಳಮ್ಮ, ಲಿಂಗ ಹಿಡ್ಕೊಂಡು ನೋಡು, ಎಲ್ಲ ನಿನಗೆ ಕಾಣಿಸುತ್ತೆ ಅಂತ ಹೇಳಿದೆ. ಯಾಕೆ ಹೇಳೋದು, ಬುದ್ಧಿ ಲಿಂಗ ನೋಡಿದ್ರೆ ಏನು ತೋರಿಸುತ್ತೆ ರೀ? ಮೊಬೈಲ್ ಎಲ್ಲ ತೋರಿಸುತ್ತೆ, ಮೊಬೈಲ್ಗಿಂತ ಲಿಂಗ ದೊಡ್ಡದೇನು ಅಂತ ಕೇಳಿದ್ಲು. ಡೇಂಜರ್ ಶಬ್ದ ಬಂತು ನನಗೆ, ಬಹಳ ದೊಡ್ಡ ಶಬ್ದ ಆಯ್ತಲ್ರಿ. ಲಿಂಗ ನೋಡು ಲಿಂಗ ನೋಡು ಅಂತ ಏನು ತೋರಿಸ್ತದ್ರಿ? ನಮ್ಮ ಮೊಬೈಲ್ ನೋಡ್ರಿ, ಗೂಗಲಲ್ಲಿ ಏನು ಬೇಕಾದ್ರೂ ತೋರಿಸುತ್ತೆ, ಏನು ಬೇಕಾದ್ರೂ ಹಾಡು ಕೊಡುತ್ತೆ. ನೀವು ಮೊಬೈಲ್ ತೋರಿಸ್ಲಾರ್ದು ಲಿಂಗ ಏನು ತೋರಿಸ್ತದೆ ಅಂತ ಕೇಳಿದ್ರು. ಭಾಳ ಒಳ್ಳೆ ಮಾತು ಕೇಳಿದವ. ಮೊಬೈಲು ಬಹಿರಂಗದ ವಸ್ತುಗಳನ್ನು ತೋರಿಸುತ್ತೆ, ಲಿಂಗ ಅಂತರಂಗದ ವಸ್ತುವನ್ನು ತೋರಿಸ್ತದೆ ಅಂತ ಕೇಳಿದೆ ನಾನು ಈ ಜಗತ್ತಿನೊಳಗಡೆ. ಇಷ್ಟೇ ಈ ಜಗತ್ತಿನೊಳಗಡೆ ಈ ದೇಶ ಬಹು ಅತೀ ಅದ್ಭುತವಾದಂಥ ದೇಶ. ಒಂದು ಪಕ್ಷ ಮೂರನೆಯ ಮಹಾಯುದ್ಧ ಏನಾದರೂ ಆರಿದ್ರೆ, ಆಗೋ ಚಾನ್ಸಸ್ಗಳು ಬಂದರೆ, ಪಾಕಿಸ್ತಾನ ಹಾಳಾದರೆ ಪಾಕಿಸ್ತಾನವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇದೆ. ಅಮೇರಿಕ ಹಾಳಾದರೆ ಅಮೇರಿಕವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇದೆ. ರಷ್ಯಾ ಹಾಳಾದರೆ ರಷ್ಯಾವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇದೆ. ಇರಾನ್ ಇರಾಕ್ ಹಾಳಾದರೆ ಇನ್ನೊಂದು ಪ್ರತಿಬಿಂಬದ ದೇಶ ಇರ್ಬೋದು. ಆದರೆ ಭಾರತ ಹಾಳಾದರೆ ಭಾರತವನ್ನು ಪ್ರತಿಬಿಂಬಿಸ್ತಕ್ಕಂಥ ಇನ್ನೊಂದು ದೇಶ ಇಲ್ಲ ಅನ್ನತಕ್ಕಂಥದ್ದನ್ನು ಕಾಣಬೇಕಿದೆ. ಅದಕ್ಕೆ ಭಾರತ ಭಾಗ್ಯ ವಿಧಾತ, ಭರತನ ಭಾರತದ ಭಾಗ್ಯವಿಧಾತ ಇದು, ಬಾಹುಬಲಿಯ ಭರತನ ಭಾಗ್ಯವಿಧಾತ ಅನ್ನತಕ್ಕಂಥ ಮಾತಿದೆಯಲ್ಲ, ಇದನ್ನು ನಾವು ಕಂಡುಕೊಳ್ಬೇಕಾಗ್ತದೆ. ಭಾರತ ಅಂದರೆ ಹಾಗಲ್ಲ, ಅದು ಬಹಳ ಅತ್ಯದ್ಭುತವಾದುದು. ಅದೊಂದು ಗುಡಿ, ನಾವು ಗುಂಡಾರದಿಂದ ಭಾರತವನ್ನು ವೀಕ್ಷಣೆ ಮಾಡಿ ತೋರಿಸಿಬಿಟ್ರೆ ಭಾರತ ಆಗೋದಿಲ್ಲ, ಅಥವಾ ಒಂದು ಮಂದಿರ ಮಸೀದಿಯಿಂದ ಭಾರತ ತೋರಿಸ್ಲಿಕ್ಕಾಗೋದಿಲ್ಲ. ಭಾರತ ಅಂದ್ರೆ ಒಂದು ಡ್ಯಾಮ್ ಅಲ್ಲ, ಭಾರತ ಅಂದ್ರೆ ಒಂದು ಕೃಷಿ ಅಲ್ಲ, ಭಾರತ ಅಂದ್ರೆ ಒಬ್ಬ ಸ್ವಾಮೀಜಿ ಅಲ್ಲ. ಭಾರತ ಅಂತಂದ್ರೆ ಈ ಜಗತ್ತಿಗೆ ಸೃಷ್ಟಿಕರ್ತನಾಗಿರುವ ಪರಮಾತ್ಮನ ವಾಸಸ್ಥಳವೇ ಭಾರತ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗ್ತದೆ. ಅಂತಹ ಭಾರತದೊಳಗೆ ಹುಟ್ಟಿರ್ತಕ್ಕಂಥವ್ರು ನಾವು ನೀವೆಲ್ಲರೂ ಧನ್ಯರು. ಅದಕ್ಕಾಗಿ ಈ ಪೌರಾಣಿಕ ಶಿವ, ಈ ಯೋಗಿ ಶಿವನನ್ನು ದಾಟಿ ಇದು ಸ್ಪಿರಿಚುವಲ್ ಶಿವ ಅನ್ನತಕ್ಕಂಥ ಒಬ್ಬ ಶಿವ ಇದ್ದಾನೆ ನಮ್ಮ ಜೊತೆಯಲ್ಲಿ. ಅವನಿಗೆ ಹುಟ್ಟಿಲ್ಲ, ಅವನಿಗೆ ಸಾವಿಲ್ಲ. ಅದು ಸತ್ತೋಯ್ತು, ಜಗತ್ತು ಸತ್ತೋಗ್ತದೆ. ಭೂಮಿ ಒಳಗಡೆ ಬೇರಿಗೆ ನೀರು ಹಾಕೋದು ಬಿಟ್ಟರೆ ಬೇರೆ ಸತ್ತೋಯ್ತು, ಮರ ಹೊರಟೋಗ್ತದೆ. ಹಾಗೆ ದೇಹದಲ್ಲಿ ಈ ಫಿಸಿಕಲ್ ಅನ್ನತಕ್ಕಂಥದ್ದು ಹೋಗ್ತದೆ, ಮನಸ್ಸು ಅನ್ನತಕ್ಕಂಥದ್ದು ವಿಕಾರ ಆಗ್ತದೆ, ಆತ್ಮ ಅನ್ನತಕ್ಕಂಥ ಒಂದು ಭವಿಷ್ಯದ ಬದುಕಿದೆಯಲ್ಲ, ಅದಕ್ಕೆ ನೀವು ನೀರು ಹಾಕಲೇಬೇಕು. ನೀವು ಅದಕ್ಕೆ ನೀರು ಹಾಕಲೇಬೇಕು. ಅದಕ್ಕೆ ನೀವು ಜಾಸ್ಮಿನ್ ಪರ್ಫ್ಯೂಮ್ ಹಾಕಿದ್ರೂ ನಿಲ್ಲಲ್ಲ, ಅದಕ್ಕೆ ಯಾವ ಪರ್ಫ್ಯೂಮ್ ಹಾಕಿದ್ರು ಅದಕ್ಕೆ ನೀರು ಏನು ಹಾಕಬೇಕಂದ್ರೆ ಪ್ರತಿದಿನ ಒಳ್ಳೆಯದನ್ನೇ ಹಾಕಬೇಕು, ಒಳ್ಳೆಯದನ್ನೇ ತೋರಿಸ್ಬೇಕು, ಒಳ್ಳೆಯದನ್ನೇ ನೋಡಬೇಕು. ನಾವೆಲ್ಲರೂ ಒಂದು ಕಡೆ ಒಬ್ಬೊಬ್ಬರೇ ಆಗಿಬಿಡ್ತೇವೆ ಜಗತ್ತಿನಲ್ಲಿ, ಆಗ್ತೀವಿ.